ಬಹಳ ಚೆನ್ನಾಗೆಲ್ಲ ಆಯ್ತು ಪಾಟೀಲ್ ಅವರು ಇರಿಗೇಷನ್ ಮಿನಿಸ್ಟರ್ ನ ಭೇಟಿ ಮಾಡಿ ಅವರು ಮತ್ತೆ ಕೃಷ್ಣ ಹಾಟೆಲ್ದು ಅವಾರ್ಡ್ ತೆಲಂಗಾಣ ಆಂಧ್ರ ಮಹಾರಾಷ್ಟ್ರ ನಾ ಕರಿತೀನಿ ಅಂತ ಹೇಳಿ ಓದ್ಕೊಂಡಿದ್ದಾರೆ ಯಾಕೆಂದ್ರೆ ಅಲ್ಲೂ ಯಾವ ಸುಪ್ರೀಂ ಕೋರ್ಟ್ ಇಲ್ಲ ಅದು ವಿಷಯ

ಜೋಶಿ ಅವರು ಮಾತಾಡಿದ್ರು ಅವ್ರು ಹೇಳ್ತಾರೆ ರಾಜಿ ಮಾಡ್ತಾರೆ ಅಂತ ಬಟ್ ಅನುಮಾನ ಅನುಮಾನ ರಾಷ್ಟ್ರೀಯ ಯಾವುದೇ ಪೊಲಿಟಿಕಲ್ ಇಂಟ್ರೆಸ್ಟ್ ಇರ್ಬೋದು ಬಟ್ ನಮ್ಮಲ್ಲಿ ಒಂದು ಟೆಕ್ನಿಕಲ್ ಇಶ್ಯೂಸ್ ಇದೆ ನಮ್ಮಲ್ಲಿ ನಾವೊಂದು ಸುಪ್ರೀಂ ಕೋರ್ಟ್ ಅಪೀಲ್ ಮಾಡ್ಬೋದು ಅದನ್ನ ಸ್ಟಡಿ ಮಾಡ್ತಾ ಇದ್ದೀವಿ ಆದ್ರೆ ನಾವ್ ವಿಡ್ರಾ ಮಾಡ್ಬಿಟ್ಟು ನಮ್ ಭಾಗದ ಕೆಲಸ ಮಾಡ್ತೀವಿ ಅವ್ರು ನಮ್ ಸ್ಟೇಟ್ ಗೆ ಶೋಕಾಸ್ ನೋಟಿಸ್ ಕೊಟ್ಟರು ಸರಿ ಇಲ್ಲ ಅಂತ ಹೇಳಿದಾರೆ ಕೋರ್ಟ್ಗೆ ಹೋಗೋದ ಅವಶ್ಯಕತೆ ಇಲ್ಲ ಅಂತ ಕೆಲವರು ಅಭಿಪ್ರಾಯ ಇದೆ ಬಟ್ ಲೀಗಲ್ ಎಕ್ಸ್ಪರ್ಟ್ಸ್ ಎಲ್ಲ ಒಪಿನಿಯನ್ ಕೇಳಿ ಟೇಕ್ ಎ ಸ್ಟ್ಯಾಂಡ್ ಅಂತ ಯಾಕೆ ನಾನು ಟೆಂಡರ್ ಎಲ್ಲ ಕಲ್ತು ಅದು ಕೂಡ ಕಸ ವಿಚಾರ ಬಟ್ ಬಹಳ ಯಶಸ್ವಿ ಆಯ್ತು ನನ್ನ ಇರಿಗೇಷನ್ ಡಿಪಾರ್ಟ್ಮೆಂಟ್ ಸಂಬಂಧಪಟ್ಟಂತೆ ಅಂದ್ರೆ ಅದು ಎತ್ತಿನೋಡ ಪ್ರಾಜೆಕ್ಟ್ಗೆ ಅದಕ್ಕೆ ನಾವು ಫೈಲ್ ಮಾಡ್ತೇವೆ ಆ ಫೈಲ್ ಮಾಡಿದ್ರು ಈಗ ಕ್ಲಿಯರ್ ಮಾಡ್ಕೊಡ್ತೀವಿ ಅಂತ ಹೇಳಿ ಸೊ ಬಿಲ್ಡಪ್ ಮಾಡ್ತದೆ ಈ ಮಧ್ಯದಲ್ಲಿ ಕೆಲವು ಪ್ರಾಜೆಕ್ಟ್ಸ್ ಅರ್ಜಿ ಹಾಕಿದೆ ಫಂಡ್ಸ್ ಗೆ ಸೆಂಟ್ರಲ್ ಗವರ್ಮೆಂಟ್ ಫಂಡ್ಸ್ ಈಗ ಪಾರ್ಲಿಮೆಂಟ್ ನಡಿಬೇಕಾದ್ರೆ ಒಂದ್ ಸತಿ ಹೋಗಿ ಎಲ್ಲ ಎಂ ಪಿ ಎಸ್ ಆ ಸಂಬಂಧಪಟ್ಟಂತೆ ಎಂ ಪಿ ಎಸ್ ಗೆ ಮತ್ತೆ ಒಟ್ಟಿಗೆ ಸೇರಿ ಸಹಾಯ ಮಾಡಬೇಕು ಅಂತ ಹೇಳಿ ರಿಕ್ವೆಸ್ಟ್ ಮಾಡ್ತೀನಿ ಸರ್ ಎತ್ತಿನ ಒಳ ಯೋಜನೆ ವಿಚಾರವಾಗಿ ಲಕ್ಕನಹಳ್ಳಿಯಲ್ಲಿ ಡ್ಯಾಮ್ ಕಟ್ಟೋಕೆ ಸಾಕಷ್ಟು ವಿರೋಧ ವ್ಯಕ್ತ ಆಗ್ತಾ ಇದೆ ಎಲ್ಲೇ ಏನೇ ಕೆಲಸ ಮಾಡೋದು ರೋಡ್ ಮಾಡು ಡ್ಯಾಮ್ ಮಾಡು ಎಲ್ಲ ಮಾಡು ಎಲ್ಲ ವಿರೋಧ ಮಾಡ್ತೀವಿ ನೀರ್ ಬೇಕಲ್ಲ ಏನಾದ್ರು ಒಂದು ಕಡೆ ಸ್ಟೋರೇಜ್ ಮಾಡ್ಬೇಕಲ್ಲ ಸ್ಟೋರೇಜ್ ಮಾಡುದು ಮೊದ್ಲು ಅಲ್ಪ ಹದಿನೈದು ವರ್ಷದಿಂದ ಅದೇ ಗುರ್ತಾಗಿರುತ್ತೆ ಹದಿನೈದು ವರ್ಷದಿಂದ ಗುರುತಾಗುತ್ತೆ ಈಗ ಅಲ್ಲೂ ಸ್ವಲ್ಪ ತಗೊಳ್ಳೋದು ಅಂತ ಪಕ್ಷಿಯಲ್ಲೂ ಕೂಡ ನಡೆ ಒಂದೇ ನಾವು ಆ ಕೊರಟಗಿಯರನ್ನು ಕೆಲವು ಭಾಗನ ತಗೋಬೇಕು ಅನ್ನೋದು ನೀರು ಎಳಿ ಹರಿತದೆ ಅಂತ ಹೇಳೋದವ್ ಸೊ ಅದಕ್ಕೆ ನಾವು ಅಲ್ಲೂ ಕೂಡ ಕೆಲವು ಜಾಗ ಹೇಳಿದ್ರು ನಾನು ಪರಮೇಶ್ವರ್ ಹತ್ರ ಟೆಕ್ನಿಕಲ್ಟಿ ಅನ್ನೋದನ್ನ ಗುಂಡಿಸ್ಕೊಂಡು ಮಾತಾಡಿದ್ದೇನೆ ಅಲ್ಲೂ ಕೆಲವು ಜಾಗ ತಗೊಳ್ಳೇಬೇಕು ಬರೀ ನಾವು ದೊಡ್ಡಬಳ್ಳಾಪುರ ಜಮೀನು ಮಾತ್ರ ತೊಗೊಳೋದು ಅಂತ ಕೊಟ್ಗೆರೆ ಜಮೀನು ತಗೊಳ್ಲೇಬೇಕಾಗ್ತದೆ ಅದನ್ನ ನೆಕ್ಸ್ಟ್ ಕ್ಯಾಬಿನೆಟ್ ಗೆ ನಾನು ಒಬ್ಬ ಮಾಡ್ತಾ ಇದ್ದೀನಿ